ಇರ್ತಾರೆ ರವಿ ಅವರಿಗೆ. ಅದನ್ನ ಮೀನಾ ಅವರು ಹಿಂದ್ಗಡೆ ಬಟ್ಟೆ ತೆಗೆದುಕೊಳ್ಳೋದಕ್ಕೆ ಬಂದಾಗ ನೋಡ್ತಾರೆ. ಅಷ್ಟೊತ್ತಿಗೆ ಸೂರ್ಯ ಅವರು ಆ ಕಡೆಯಿಂದ ಬರ್ತಾ ಇರ್ತಾರೆ ಹಿಂದ್ಗಡೆ. ಅದನ್ನ ಮೀನಾ ನೋಡಿ ಹೇಗಾದ್ರೂ ನಿಲ್ಲಿಸ್ಬೇಕು ಅಂತ ಹೇಳಿ ಸೂರ್ಯನ ಹತ್ರ ಹೋಗ್ತಾರೆ. ಸೂರ್ಯನ ಹತ್ರ ಹೋಗಿ ದಾರಿ ಬಿಡೋದಿಲ್ಲ. ಯಾಕೆ ಅಂತ ಕೇಳಿದಾಗ ಸು ಮೀನಾ ಅವರು ಹೇಳ್ತಾರೆ, ಅಲ್ಲಿ ಪಕ್ಕದ ಮನೆಯವರು ಹುಡುಗನಿಗೆ ಹಾ ಗೊತ್ತಾಯ್ತು ಗೊತ್ತಾಯ್ತು ಸರಿ ಅಂತ ಹೇಳಿ ಸೂರ್ಯ ಅವರು ಆ ಕಡೆ ಅಲ್ಲೇ ನಿಂತ್ಕೊಳ್ತಾರೆ. ಹೇಗಪ್ಪ ಇವಳಿಗೆ ಸಾರಿ ಕೇಳೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಇಲ್ಲಿ ರವಿ ಅವರು ಸರಿ ಅಮ್ಮ ನಾನು ಹೋಗಿ ಬರ್ತೀನಿ ಅಂತ ಅವರಿಗೆ ಕಾಲಿಗೆ ನಮಸ್ಕಾರ ಮಾಡಿ ಹೋಗೋದಕ್ಕೆ ರೆಡಿ ಆಗ್ತಾನೆ. ಮೀನಾ ಅವರು ರೂಮಲ್ಲಿ ಬಟ್ಟೆಯನ್ನ ಮಡಚ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸೂರ್ಯ ಅವರು ಅಲ್ಲಿಗೆ ಬರ್ತಾರೆ. ಮೀನಾ ಅವರು ಅಮ್ಮನಿಗೆ ಫೋನ್ ಮಾಡಿ, ಅಮ್ಮ ತುಂಬಾ ಖುಷಿ ಆಯ್ತು, ನೀನು ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸರಿ ಅಮ್ಮ ಅಂತ ಹೇಳಿ ಫೋನ್ನ ಇಡ್ತಾರೆ. ಸೂರ್ಯ ಅವರು ಬಂದು ಬಟ್ಟೆಯನ್ನ ಮಡಚ್ತಾ ಇದ್ದಿದ್ದೆಲ್ಲ ಮತ್ತೆ ಕೊಡುತ್ತಾ ಇರ್ತಾರೆ. ಅದನ್ನ ಯಾಕೆ ಅಂತ ಕೇಳಿದಾಗ ನನ್ನ ಪರ್ಸು ಕಾಣ್ತಾ ಇಲ್ಲ ಅಂತ ಹೇಳ್ತಾರೆ ಸೂರ್ಯ ಅವರು. ಮೀನಾ ಅವರು, ರೀ ಪರ್ಸು ನಿಮ್ಮ ಜೋಬಲ್ಲೇ ಇದೆ ಅಲ್ರಿ ಅಂತ ಹೇಳ್ತಾರೆ. ಸರಿ ನೀನು ರೆಡಿ ಆಗು, ನಾಳೆ ಬೆಳಿಗ್ಗೆ ಹೊರಗಡೆ ಹೋಗೋಣ ಅಂತ ಸೂರ್ಯ ಅವರು ಹೇಳ್ತಾನೆ. ನೀವು ಮೊದಲು ನಾ ಹೇಳ್ದಲ್ಲಿ ಕರ್ಕೊಂಡು ಹೋಗ್ಬೇಕು, ಹಾಗಾದ್ರೆ ಬರ್ತೀನಿ ಅಂತ ಮೀನಾ ಅವರು ಹೇಳ್ತಾರೆ. ಸರಿ ತಗೊಳ್ಳೆ ಅಂತ ಹೇಳ್ತಾರೆ ಸೂರ್ಯ. ಗಾಡಿ ಮೇಲೆ ಬರ್ತಾರೆ. ಬಂದು ದೇವಸ್ಥಾನಕ್ಕೆ ಕರೆದುಕೊಂಡು ಬರ್ತಾರೆ ಮೀನಾ. ಏ ಇಲ್ಯಾಕೆ ಇವರೆಲ್ಲ ಹೆಂಡ್ತಿನ ಎತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಸೂರ್ಯ ಅವರು ಕೇಳ್ತಾರೆ. ಹೆಂಡ್ತಿ ಹರಕೆ ಹೊತ್ಕೊಂಡಿರ್ತಾರ್ರಿ, ಹಾಗಾಗಿ ಕರ್ಕೊಂಡು ಎತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ತಾರೆ ಮೀನಾ. ಅಷ್ಟೊತ್ತಿಗೆ ರೀ ನನ್ ನೀ ಏನಾದರೂ ಹರಕೆ ಹೊತ್ಕೊಂಡಿದ್ದೀಯೇನೆ ಅಂತ ಕೇಳ್ತಾರೆ. ಹಾ ಹೌದ್ರಿ ಅಂತ ಹೇಳ್ತಾರೆ. ಮೀನಾ ಅವ್ರನ್ನ ಎತ್ಕೊಂಡು ಸೂರ್ಯ ಅವರು ಬರ್ತಾರೆ. ಮೊದಲಿಗೆ ಆಗಲ್ಲ, ನನ್ನ ಹತ್ರ ಆಗಲ್ಲ ಅಂತ ಹೇಳ್ತಾರೆ ಸೂರ್ಯ ಅವರು. ಕಡೆಗೆ ಬರ್ತಾರೆ. ಬಂದು ದೇವಸ್ಥಾನದಲ್ಲಿ ಕೈ ಮುಗಿತಾರೆ. ಮೇಲ್ಗಡೆ ಕರ್ಕೊಂಡು ಬಂದು ಇಲ್ಲಿ ಶಾಂತಿ ಅವರಿಗೆ ಮನೋಜ ದುಡ್ಡು ಕೇಳ್ತಾ ಇರ್ತಾನೆ. ಅಮ್ಮ ಖರ್ಚಿಗೆ ದುಡ್ಡು ಕೊಡು ಅಂತ ಹೇಳ್ತಾ ಇರ್ತಾನೆ. ಏ ಮೊನ್ನೆ ಕೊಟ್ನಲ್ಲೋ ಅಂತ ಹೇಳ್ತಾರೆ. ಖರ್ಚಿಗೆ ದುಡ್ಡು ಕೊಟ್ಟಿದ್ದು ಖರ್ಚಾಗದೆ ಹಾಗೆ ಇರುತ್ತೆ ನಮ್ಮ ಅಂತ ಹೇಳ್ತಾರೆ. ಮನೋಜನ್ಗೆ ದುಡ್ಡು ಕೊಡ್ತಾರೆ. ಅಮ್ಮ ಅಮ್ಮ ನನ್ನ ಮುತ್ತಿನಮ್ಮ, ನೀನು ದೇವತೆ ಅಮ್ಮ, ನನ್ನ ದೇವತೆ ಅಂತ ಹೇಳ್ತಾರೆ. ಹೀಗೆ ಹೇಳ್ತಾ ಹೇಳ್ತಾ ಯಾವಾಗ ನಾನು ಮುಗಿಸ್ತೀಯನೋ ನೀನು ಅಂತ ಹೇಳ್ತಾರೆ. ಅಮ್ಮ ಆ ಥರ ಎಲ್ಲ ಹೇಳ್ಬೇಡಮ್ಮ ನನಗೆ ಅಂತ ಹೇಳ್ತಾರೆ. ದುಡ್ಡನ್ನು ಕೊಡ್ತಾರೆ. ಏಯ್ ಮೊದಲು ಎಲ್ಲಾದ್ರೂ ಕೆಲಸ ನೋಡ್ಕೊಡು ಅಂತ ಶಾಂತಿಯವರು ಹೇಳ್ತಾರೆ. ಸರಿ ಅಮ್ಮ, ನನಗೆ ಕೆಲಸ ಕೊಡೋ ಓನರೇ ಸರಿ ಇರಲ್ಲಮ್ಮ, ಓನರು ಕೆಲಸ ಕೊಡ್ಬೇಕಲ್ಲ ಅಂತ ಹೇಳ್ತಾರೆ. ಆ ದುಡ್ಡನ್ನ ಇಸ್ಕೊಂಡು ಬಂದು ಮನೋಜ ರೋಹಿಣಿಗೆ ಕೊಡ್ತಾನೆ. ರೋಹಿಣಿ ನೀನು ಖರ್ಚಿಗೆ ಇಟ್ಕೋ ದುಡ್ಡು ಅಂತ ರೋಹಿಣಿಗೆ ಕೊಡ್ತಾನೆ. ರೋಹಿಣಿ ಕಾಲ್ ಬರುತ್ತೆ. ಅವ್ರ ಮಾವ ಅಂತ ಮೊದಲೇ ಹೇಳ್ಕೊಂಡು ಕಾಲ್ ಮಾಡಿರ್ತಾನಲ್ಲ, ಅವನೇ ಕಾಲ್ ಮಾಡಿರ್ತಾನೆ. ಏನಮ್ಮ ಐವತ್ತಂದ್ರೆ ಇಪ್ಪತ್ತೈದು ಸಾವಿರ ಕೊಟ್ಟು ಕಳ್ಸಿದ್ಯಾ, ಇನ್ನು ಇಪ್ಪತ್ತೈದು ಸಾವಿರ ಯಾವಾಗ ಕೊಡ್ತೀಯಾ? ಕೊಡದೇ ಇದ್ರೆ ನಾನು ಪಾರ್ಲರಿಗೆ ಅಥವಾ ಮನೆಗೆ ಬಂದು ಕೇಳ್ತೀನಿ ಅಂತ ಹೇಳ್ತಾರೆ. ನಿಮ್ಮ ಮಾವನಾಗಿ ಅಂತ ಹೇಳ್ತಾರೆ. ಇಲ್ಲ ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ಪಾರ್ಕಲ್ಲಿ ಬಾ ಕೊಡ್ತೆ ಅಂತ ಹೇಳ್ತಾರೆ. ಇಲ್ಲಿ ಕಸ್ತೂರಿ ಬರ್ತಾರೆ ಮನೆಗೆ. ಕಸ್ತೂರಿ ಏನೇ ಕಸ್ತೂರಿ, ಬರಲೇ ಇಲ್ಲ ಮನೆಗೆ ಅಂತ ಶಾಂತಿ ಅವರು ಹೇಳ್ತಾರೆ. ಏಯ್, ರವಿ ವಿಷಯ ಏನಾಯ್ತೆ? ರವಿ ವಿಷಯ ಮನೇಲಿ ಮಾತಾಡಿದ್ಯಾ ನೀನು ಅಂತ ಹೇಳ್ತಾರೆ. ಹಾಂ, ಸಿಟ್ಟಾಗ್ತಾರೆ ಕಣೆ ಮನೆಯಲ್ಲಿ ಅಂತ ಹೇಳ್ತಾರೆ. ಯಜಮಾನ್ರಿಗಿಂತ ಸೂರ್ಯಂದೇ ಜಾಸ್ತಿ ಆಯ್ತು ಕಣೆ ಮನೆಯಲ್ಲಿ, ಮಾತು ಎತ್ತಿದ್ರೆ ಸಿಟ್ಟಾಗ್ಬಿಡ್ತಾನೆ ರವಿ ಬಗ್ಗೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ರಂಗನಾಥ್ ಅವ್ರು ಬರ್ತಾರೆ. ರಂಗನಾಥ್ ಅವರು ಕಸ್ತೂರಿ ಅವರಿಗೆ ಬಂದ್ರಮ್ಮ, ಕೂತ್ಕೊಳ್ರಿ ಕೂತ್ಕೊಳ್ರಿ ಅಂತ ಹೇಳ್ತಾರೆ.